ಇವಾಗ ಬಂದ್ಬಿಟ್ಟು ನಾವು JR Cars ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಸೂಪರ್ ಆಗಿದೆ. ಇದು ಬಂದ್ಬಿಟ್ಟು Fiat Punto, single owner, full top end, air bag. ಇವಾಗ JR Cars ಅಲ್ಲಿ ಎಷ್ಟು ಗಾಡಿಗಳಿದೆ?
ಸರ್, ಒಂದು ಹದಿನೈದು ಗಾಡಿ ಇದಾವೆ.
ಹದಿನೈದು ಗಾಡಿ ಇದೆ. ಅಂಡ್ ಸರ್, ಇವಾಗ ಲೋನು ಆಗುತ್ತೆ ನಿಮ್ ಶೋರೂಮ್ ಅಲ್ಲಿ?
ಸರ್, ಫೋರ್ಟೀನ್ ಮೇಲೆ ಇದ್ರೆ ಲೋನ್ ಆಗೇ ಆಗುತ್ತೆ ಸರ್. ಸಿಬಿಲ್ ಚೆನ್ನಾಗಿದೆ.
ಅಂಡ್ ಅದೇ ತರ ಲಾಸ್ಟ್ ಟೈಮ್ ಒಂದು ಆಟೋ ಮಾಡಿದ್ವಿ, ಇನ್ನೂ ಕೂಡ ಇದೆ ಸರ್. ಅದೇ ಗಾಡಿನ ಸರ್ ಇದು?
ಸರ್, ಆಟೋ ಅದೇ. ಪಾಪ ಒಂದು ಐನೂರು ಜನ ಕಾಲ್ ಮಾಡಿದ್ರೆ ಎಲ್ಲ ಲೋನ್ ಆಪ್ಷನ್ ಕೇಳಿದ್ದಾರೆ sir.
Okay, but loan Full cash.
ಇದು ಫುಲ್ cash ಗಾಡಿ ಇದು.
So ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಬಂದಿತ್ತು ಈ ವೆಹಿಕಲ್ ಗೆ. ಬಟ್ ಯಾರು ಫುಲ್ ಕ್ಯಾಶ್ ತಗೊಳಂಗಿದ್ರೆ ನೋಡ್ತಾ ಇರ್ಬೋದು, ನಿಮ್ಗೆ ಒಳ್ಳೆ ಗಾಡಿ ನಿಮ್ಗೆ ಬಡ್ಜೆಟ್ ಅಲ್ಲೇ ಮಾಡಿ ಕೊಟ್ಟಿದ್ದಾರೆ.
ಅದು petrol vehicle, single owner sir.
Okay
Two thousand nine model, single owner.
okay
ಯಾರನ್ನ ಇಂಟ್ರೆಸ್ಟ್ ಇದ್ದಾರೆ ಕಾಲ್ ಮಾಡ್ಲಿ ಸರ್, ಬರೀ ಒಂದ್ ಲಕ್ಷ ತೊಂಬತ್ತೈದು ಸಾವಿರಕ್ಕೆ.
ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ಸ್ ಎಲ್ಲ ಕೊಡ್ತಾರೆ ನಿಮ್ಗೆ. ಬಡ್ಜೆಟ್ ಅಲ್ಲಿ ಸೂಪರ್ ವೆಹಿಕಲ್. ಅದೇ ಇದೇ ತರ ಗಾಡಿ ಸ್ವಿಫ್ಟ್ ಏನಾರ ಬೇಕಂದ್ರೆ ನಿಮ್ಗೆ ತ್ರೀ ಲ್ಯಾಕ್ಸ್ ಅಬೋ ಇರುತ್ತೆ, ತ್ರೀ ತ್ರೀ ಅಂಡ್ ಹಾಫ್ ಇರುತ್ತೆ. ಬರೀ ಒನ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ JR Cars ಅಲ್ಲಿ ರೆಡಿ ಆಗಿದೆ ನೋಡ್ತಾ.
ಯಾರನ್ನ ಓಡ್ಸೋರ್ ಇದ್ರೆ ಕೊಳ್ಳಿ, ಬರೀ ಎಂಬತ್ತೈದು ಸಾವಿರ.
ಬರೀ ಎಂಬತ್ತೈದು ಸಾವಿರ ಅಷ್ಟೇ.
ಟೂ ತೌಸಂಡ್ ಟ್ವೆಂಟಿ ನೈನ್ ತನಕ ಎಫ್ ಸಿ ರನ್ನಿಂಗ್ ಇದೆ.
ನೈನ್ ಟ್ವೆಂಟಿ ನೈನ್ ಗಂಟೆ ಎಫ್ ಸಿ ರನ್ನಿಂಗ್ ಇದೆ, ಬರೀ ಏಯ್ಟಿ ಫೈವ್ ತೌಸಂಡ್ ಅಷ್ಟೇ sir.
ಏಯ್ಟಿ ಫೈವ್ ತೌಸಂಡ್. ಯಾರನ್ನ ಕಲಿಯೋರು ಇದ್ರೆ, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಯಾರನ್ನ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡಿ. ಹಾ, ಒಂದು twenty one twenty five
One lakh twenty five thousand ಅಷ್ಟೇ, ಅದು ಕೂಡ ಡೀಸೆಲ್ ವೆಹಿಕಲ್. ಸೊ ಇಲ್ಲಿ ಒನ್ ಪಾಯಿಂಟ್ ಒನ್ ವ್ಯಾಗನರ್ ಇದೆ ನೋಡ್ತಾ ಇರ್ಬೋದು. ಅಂಡ್ ಕಲಿಯೋರ್ಗು ಕೂಡ ಇದು ಕೂಡ super vehicle.
sir. Second owner second owner ಗಾಡಿ ಮಾತ್ರ ಸೂಪರ್ ಆಗಿದೆ.
Okay
ಐದು ಟೈರ್ ಹೊಸದಿದೆ. V X I ಗಾಡಿ ಮಾತ್ರ ಚಿನ್ನ ಇದ್ದಂಗಿದೆ ಸರ್.
okay
ಯಾರನ್ನ ತಗೊಳೋರಿದ್ರೆ ಬರೀ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀನಿ, fresh F C insurance sir. V X I ಇದಕ್ಕೂ ನಾಲ್ಕು ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ.
okay
ಗಾಡಿ ಮಾತ್ರ ಸೂಪರ್ ಆಗಿದೆ. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡ್ಲಿ ಸರ್. ಬರೀ ಒಂದ್ ಲಕ್ಷ ಐವತ್ತೈದು ಸಾವಿರ ಕೊಡ್ತೀನಿ.
ಒಂದೊಳ್ಳೆ ಪ್ರೈಸು.
ಸರ್. ನಾಲ್ಕು ಇಪ್ಪತ್ತೈದು ಆಗಿದ್ದೆ, ನಾಲ್ಕು ಲಕ್ಷ ಹತ್ತು ಸಾವಿರ ಕೊಡ್ಲಿ sir. Fourteen fifteen, second owner.
So ನೋಡ್ತಾ ಇರ್ಬೋದು,
ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಬರ್ಲಿ ಸರ್, ಮೂರ್ ಲಕ್ಷ ಲೋನೇ ಮಾಡ್ಕೊಡ್ತೀನಿ.
ಮೂರ್ ಲಕ್ಷ.
Spark two thousand seven, twenty seven ತನಕ ಎಫ್ ಸಿ ರನ್ನಿಂಗ್ ಇದೆ.
ಓಕೆ,
ಗಾಡಿ ಮಾತ್ರ ಸೂಪರ್ ಆಗಿದೆ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಸರ್, ಒಂದ್ ಲಕ್ಷ ಹತ್ತು ಸಾವಿರ ಕೊಡ್ಲಿ. ಸಿಂಗಲ್ ಸೆಕೆಂಡ್ ಓನರ್. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ, ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಕೊಡ್ಲಿ.
ಒಂದ್ ಲಕ್ಷ ತೊಂಬ
ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಸರ್, ಎರಡು ಲಕ್ಷ ಮೂವತ್ತು ಸಾವಿರ ಕೊಡ್ಲಿ.
ಸೊ ಇದ್ರಲ್ಲೂ ಕೂಡ ನಿಮ್ಗೆ ಏರ್ ಬ್ಯಾಗ್ ಬರುತ್ತಲ್ಲ ಸರ್ ಗಾಡಿಯಲ್ಲಿ?
ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ಸರ್.
ಬಟನ್ ಸ್ಟಾರ್ಟ್ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು, push button start, leather interiors. Sir, ಇದು diesel vehicle.
Diesel variant sir.
Sir, ಏನ್ ಹೇಳಿದ್ದು ಪ್ರೈಸ್?
ಎರಡು ಮೂವತ್ತು ಕೊಡ್ಲಿ ಸರ್. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಸರ್, ಬರೋ ಒಂದೂವರೆ ಲಕ್ಷ ಕೊಡ್ತೀನಿ.
ಒಂದ್ ಲಕ್ಷ ಐವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತೇನೆ. ಜಸ್ಟ್ ಮಾಡ್ಲಿ ಯಾವುದು?
Sir, two thousand twenty three December, ಇಪ್ಪತ್ತು ದಿನ ಕಮ್ಮಿ twenty four, twenty days ಕಮ್ಮಿ ಟ್ವೆಂಟಿ ಫೋರ್ ಇದು.
okay ಓಕೆ
ಸರ್, ಇದಕ್ಕೆ ಎಲ್ಲರೂ ಫೋನ್ ಮಾಡ್ತಾರೆ, ಲೋನ್ ಆಗುತ್ತಾ ಲೋನ್ ಆಗುತ್ತಾ ಅಂತ. ಬಟ್ ಲೋನ್ ಆಗಲ್ಲ, ಫುಲ್ ಕ್ಯಾಶ್ ಗಾಡಿ.
ಓಕೆ
ಫೈನಲ್ ಒನ್ ಸೆವೆಂಟಿ ಕೊಡ್ತೀನಿ ಸರ್.
ಹಾಯ್, ನಮಸ್ತೆ, welcome back to the YouTube friends. ಇವಾಗ ಬಂದ್ಬಿಟ್ಟು ನಾವು JR Cars ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಸೂಪರ್ ಆಗಿದೆ. ಇದು ಬಂದ್ಬಿಟ್ಟು Fiat Punto, single owner, full top end, air bag ಎಲ್ಲ ಬರುತ್ತೆ ನಿಮ್ಗೆ, ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಸಿಂಗಲ್ ಓನರ್ ಗಾಡಿ ನಿಮ್ಗೆ ಆಲ್ಮೋಸ್ಟ್ ಸಿಗೋದೇ ಇಲ್ಲ. ಅಂಡ್ ಒಳ್ಳೆ ಬಡ್ಜೆಟ್ ಗೆ ಕೊಡ್ತಿದ್ದಾರೆ. ನೋಡ್ತಾ ಇರ್ಬೋದು, ಇಡೀ ಬಜಾರ್ ಪೂರ್ತಿ ಹುಡುಕಿದ್ರೆ ನಿಮ್ಗೆ ಈ ಪ್ರೈಸ್ ಸಿಗೋದೇ ಇಲ್ಲ. ಆ ಪ್ರೈಸ್ ಗೆ ನಿಮ್ಗೆ ಮಾಡಿ ಕೊಡ್ತಾರೆ. ಸೊ ವಿಡಿಯೋನ ಎಂಡ್ ಗಂಟ ನೋಡಿ. ಅದೇ ತರ ನಿಮ್ಗೆ ಆ ಒಳ್ಳೊಳ್ಳೆ ವ್ಯಾಗ್ನರ್ ಇದೆ ಅಂಡ್ ವರ್ನಾ ಇದೆ. ಅದೇ ತರ ನಿಮ್ಗೆ ಇದು ಕೂಡ ಇದೆ, ಜೆನ್ ಎಸ್ಟಿಲೋ ಇದೆ, ಸ್ಕೋಡಾ ಇದೆ, ರ್ಯಾಪಿಡ್ ಇದೆ.
ನಿಸಾನ್.
ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಆಗಿದ್ದಾರೆ. And sir, welcome to channel sir.
ನಮಸ್ತೆ ಸರ್.
Sir, ಇವಾಗ JR Cars ಅಲ್ಲಿ ಎಷ್ಟು ಗಾಡಿಗಳಿದೆ?
ಸರ್, ಒಂದು ಹದಿನೈದು ಗಾಡಿ ಇದಾವೆ.
ಹದಿನೈದು ಗಾಡಿ ಇದೆ. ಅಂಡ್ ಸರ್, ಇವಾಗ ಲೋನು ಆಗುತ್ತೆ ನಿಮ್ ಶೋರೂಮ್ ಅಲ್ಲಿ?
ಸರ್, ಫೋರ್ಟೀನ್ ಮೇಲೆ ಇದ್ರೆ ಲೋನ್ ಆಗೇ ಆಗುತ್ತೆ ಸರ್. ಸಿಬಿಲ್ ಚೆನ್ನಾಗಿದೆ.
ಅಂಡ್ ಅದೇ ತರ ಲಾಸ್ಟ್ ಟೈಮ್ ಒಂದು ಆಟೋ ಮಾಡಿದ್ವಿ, ಇನ್ನೂ ಕೂಡ ಇದೆ ಸರ್. ಅದೇ ಗಾಡಿನ ಸರ್ ಇದು?
ಸರ್, ಆಟೋ ಅದೇ. ಪಾಪ ಒಂದು ಐನೂರು ಜನ ಕಾಲ್ ಮಾಡಿದ್ರೆ ಎಲ್ಲ ಲೋನ್ ಆಪ್ಷನ್ ಕೇಳಿದ್ದಾರೆ sir.
Okay, but loan Full cash.
ಇದು ಫುಲ್ cash ಗಾಡಿ ಇದು.
So ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಬಂದಿತ್ತು ಈ ವೆಹಿಕಲ್ ಗೆ. ಬಟ್ ಯಾರು ಫುಲ್ ಕ್ಯಾಶ್ ತಗೊಳಂಗಿದ್ರೆ ನೋಡ್ತಾ ಇರ್ಬೋದು, ನಿಮ್ಗೆ ಒಳ್ಳೆ ಗಾಡಿ ನಿಮ್ಗೆ ಬಡ್ಜೆಟ್ ಅಲ್ಲೇ ಮಾಡಿ ಕೊಡ್ತಿದ್ದಾರೆ. ಅಂಡ್ ಸೊ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು Fiat Punto petrol vehicle sir ಇದು?
ಅದು petrol vehicle, single owner sir.
Okay
Two thousand nine model, single owner.
okay
ಯಾರನ್ನ ಇಂಟ್ರೆಸ್ಟ್ ಇದ್ದಾರೆ ಕಾಲ್ ಮಾಡಲಿ ಸರ್. ಬರೀ ಒಂದ್ ಲಕ್ಷ ತೊಂಬತ್ತೈದು ಸಾವಿರ.
ಬರೀ ಒನ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ನಿಮ್ಗೆ Fresh F C insurance already ready ಆಗಿದೆ.
Fresh F C, insurance sir. Manual key ಸಮೇತ ಇದೆ.
ಸೊ ನೋಡ್ತಾ ಇರ್ಬೋದು, ಮ್ಯಾನ್ಯುಯಲ್ ಕೀ ಸಮೇತ ಇದೆ. ಡ್ಯೂಯಲ್ ಏರ್ ಬ್ಯಾಗ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. And steering mounted controls, full top end ಗಾಡಿ. ನಿಮ್ಗೆ ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ ನಿಮ್ಗೆ ಗಾಡಿಯಲ್ಲಿ. ಸರ್, ಇವಾಗ ಇದು ಫಿಯೇಟ್ ಪುಂಟೋ ಪೆಟ್ರೋಲ್ ವೆಹಿಕಲ್ ಎಷ್ಟು ಬರುತ್ತೆ ಸರ್ ಮೈಲೇಜ್ ಎಲ್ಲ?
ಸರ್, ಇದು ಹೆಚ್ಚು ಕಮ್ಮಿ ಬಂದೇ ಬರುತ್ತೆ ಸರ್. ಇದು ಹದಿನೆಂಟು ಇಪ್ಪತ್ತು.
ಇಪ್ಪತ್ತು ಆರಾಮಾಗಿ ಬರುತ್ತೆ. So Okay
petrol variant. ಇದೇ ಶಿಫ್ಟ್ ಅಲ್ಲಿ ತಗೊಳಕ್ ಹೋದ್ರೆ ಮೂರ್ ಲಕ್ಷ ಬೇಕು ಸರ್. ಇದು ಪುಂಟೋ ಅಂತ, ಫಿಯೇಟ್ ಪುಂಟೋ ಅಂತ ರೀಸೇಲ್ ಕಮ್ಮಿ ಇದೆ ಅಂತ ಒಂದು ಲಕ್ಷ ತೊಂಬತ್ತೈದು ಸಾವಿರ ಕೊಡ್ತಾ ಇದ್ದೆ.
one lakh ninety five ತೌಸಂಡ್ಗೆ ನಿಮ್ಗೆ ಸಿಂಗಲ್ ಓನರ್ ಗಾಡಿ ಸಿಗ್ತೈತೆ.
ಮ್ಯಾನ್ಯುವಲ್ ಕೀ ಸಮೇತ ಇದೆ.
ನೋಡ್ತಾ ಇರ್ಬೋದು, ವಿತ್ ಮ್ಯಾನ್ಯುಯಲ್ ಕೀ ಸಮೇತ ಇದೆ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ನೋಡ್ತಾ ಇರ್ಬೋದು, ರೇರ್ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಅಡಿಷನಲ್ ಆಗಿ ಸ್ಪೇರ್ ವೀಲ್ ಕೂಡ ಬರುತ್ತೆ ನಿಮ್ಗೆ. ಅಂಡ್ ಬೂಟ್ ಸ್ಪೇಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಆಲ್ಮೋಸ್ಟ್ ನಿಮ್ಗೆ ಈ ಪ್ರೈಸ್ ಅಲ್ಲಿ ನಿಮ್ಗೆ ಗಾಡಿ ಸಿಗೋದೇ ಇಲ್ಲ. ಬರೀ ಒನ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ಸ್ ಎಲ್ಲ ಕೊಡ್ತಾರೆ ನಿಮ್ಗೆ. ಬಡ್ಜೆಟ್ ಅಲ್ಲಿ ಸೂಪರ್ ವೆಹಿಕಲ್. ಅದೇ ಇದೇ ತರ ಗಾಡಿ ಸ್ವಿಫ್ಟ್ ಏನಾರ ಬೇಕಂದ್ರೆ ನಿಮ್ಗೆ ತ್ರೀ ಲ್ಯಾಕ್ಸ್ ಅಬೋವ್ ಇರುತ್ತೆ, ತ್ರೀ ತ್ರೀ ಅಂಡ್ ಹಾಫ್ ಇರುತ್ತೆ. ಬರೀ ಒನ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ JR Cars ಅಲ್ಲಿ ರೆಡಿ ಆಗಿದೆ. ನೋಡ್ತಾ ಇರ್ಬೋದು. ಅಂಡ್ ನಿಮ್ಗೆ ಇದ್ರಲ್ಲೂ ಕೂಡ ನಾಲ್ಕು ಕೂಡ
ಸೀಟ್ ಇಂಟರ್ನಲ್ ನೋಡಿ.
ಸರ್, ನೋಡ್ತಾ ಇರ್ಬೋದು, ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್.
ಬರೀ ಅರವತ್ನಾಲ್ಕು ಸಾವಿರ ಓಡಿದೆ.
ಅಂಡ್ ಸೊ ನೋಡ್ತಾ ಇರ್ಬೋದು, ಸಿಕ್ಸ್ಟಿ ಏಟ್ ತೌಸಂಡ್ ನಿಮ್ಗೆ ಕ್ಲೀನ್ ಆಗಿ ತೋರಿಸ್ತಾ ಇದೀನಿ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ಮಿರರ್ ಅಡ್ಜಸ್ಟ್ಮೆಂಟ್, ನಾಲ್ಕು ಕೂಡ ಪವರ್ ವಿಂಡೋ ಎಲ್ಲ ಬರುತ್ತೆ, ಚೈಲ್ಡ್ ಲಾಕಿಂಗ್ ಸಿಸ್ಟಮ್ ಎಲ್ಲ ಬರುತ್ತೆ, ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ.
ಎರಡು ಏರ್ ಬ್ಯಾಗು.
ಸೊ ಟೈರ್ ಕೂಡ ಏನ್ ಆಲ್ಮೋಸ್ಟ್ ಒಂದ್ ರೂಪಾಯಿ ಖರ್ಚಿಲ್ಲ ಎಲ್ಲೂ, ಬರೀ ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದು ಅಷ್ಟೇ. ನಿಮ್ಗೆ ಆರಾಮಾಗಿ ಒಂದು ಏಯ್ಟೀನ್ ಪ್ಲಸ್ ಬರುವಂತ ಗಾಡಿ.
ಓಕೆ ಸರ್, ಬರೀ ಒನ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಫಿಯಟ್ ಪುಂಟೋ ಎಮೋಷನ್. ಅಂಡ್ ಅದೇ ತರ ಹೇಳಿ ಸರ್ ಇದು.
Sir, Spark two thousand nine ಮಾಡಲು. ಯಾರನ್ನ ಓಡ್ಸೋರ್ ಇದ್ರೆ ಕೊಳ್ಳಿ, ಬರೀ ಎಂಬತ್ತೈದು ಸಾವಿರ.
ಬರೀ ಎಂಬತ್ತೈದು ಸಾವಿರ ಅಷ್ಟೇ.
ಟೂ ತೌಸಂಡ್ ಟ್ವೆಂಟಿ ನೈನ್ ತನಕ ಎಫ್ ಸಿ ರನ್ನಿಂಗ್ ಇದೆ.
ನೈನ್ ಟ್ವೆಂಟಿ ನೈನ್ ಗಂಟೆ ಎಫ್ ರನ್ನಿಂಗ್ ಇದೆ, ಬರೀ ಏಯ್ಟಿ ಫೈವ್ ತೌಸಂಡ್ ಅಷ್ಟೇ sir.
ಏಯ್ಟಿ ಫೈವ್ ತೌಸಂಡ್. ಯಾರನ್ನ ಕಲಿಯೋರು ಇದ್ರೆ, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಯಾರನ್ನ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡಿ.
ಅಂಡ್ ಅದೇ ತರ ಇಲ್ಲೊಂದು ವರ್ಣ ಇದೆ.
ವರ್ನಾ ಟೂ ತೌಸಂಡ್ ಸೆವೆನ್ ಮಾಡಲು.
ಓಕೆ.
ಯಾರನ್ನ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡಿ ಸರ್. ಒಂದ್ ಲಕ್ಷ ಇಪ್ಪತ್ತು ಸಾವಿರ, ಡೀಸೆಲ್ ವೇರಿಯಂಟ್.
ಡೀಸೆಲ್ ಗಾಡಿ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಹೌದು. ಹಾ, ಒಂದು twenty one twenty five.
One lakh twenty five thousand ಅಷ್ಟೇ, ಅದು ಕೂಡ ಡೀಸೆಲ್ ವೆಹಿಕಲ್. ಸೊ ಇಲ್ಲಿ ಒನ್ ಪಾಯಿಂಟ್ ಒನ್ ವ್ಯಾಗನರ್ ಇದೆ, ನೋಡ್ತಾ ಇರ್ಬೋದು. ಅಂಡ್ ಕಲಿಯೋರ್ಗು ಕೂಡ ಇದು ಕೂಡ super vehicle.
Sir, second owner.
Okay
Second owner. ಗಾಡಿ ಮಾತ್ರ ಸೂಪರ್ ಆಗಿದೆ. ಐದು ಟೈರ್ ಹೊಸದಿದೆ. V X I.
okay
ಗಾಡಿ ಮಾತ್ರ ಚಿನ್ನ ಇದ್ದಂಗಿದೆ ಸರ್. ಯಾರನ್ನ ತಗೊಳೋರಿದ್ರೆ ಬರೀ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀನಿ, fresh F C, insurance.
one lakh twenty five ತೌಸಂಡ್ಗೆ ನಿಮ್ಗೆ ಈ ಗಾಡಿನ ಕೊಡ್ತಿದ್ದಾರೆ
With transfer sir ಅವ್ರ ಹೆಸರಲ್ಲಿ.
ಟ್ರಾನ್ಸ್ಫರ್ ಸಮೇತ ಬರೀ ಒನ್ ಲ್ಯಾಕ್ twenty five thousand.
ಹೊಸ ಗಾಡಿ ತಗೊಂಡ್ಬೇಕು, ಈ ಗಾಡಿ ತಗೊಂಡ್ಬೇಕು ಸರ್, ಆ ತರ ಇದೆ.
ನೋಡ್ತಾ ಇರ್ಬೋದು, ವ್ಯಾಗನರ್ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ. ಸೊ ನಿಮ್ಗೆ ರೀಸೇಲ್ ವ್ಯಾಲ್ಯೂ ಚೆನ್ನಾಗಿರುತ್ತೆ, ಲೋ ಮೇಂಟೆನೆನ್ಸ್, ಪವರ್ ಸ್ಟೇರಿಂಗ್ ಬರುತ್ತೆ, ಎ ಸಿ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಕೂಡ ಬರುತ್ತೆ ನಿಮ್ಗೆ ಗಾಡಿಲಿ. ಅಂಡ್ ಸೊ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಕಾರ್, ಈ ತರ ಕಾರ್ಗಳು ತಗೊಂಡು ಬೇಕಾದ್ರೆ ಇವ್ರ ಹತ್ರನೇ ನೆಕ್ಸ್ಟ್ ಎಕ್ಸ್ಚೇಂಜ್ ಎಲ್ಲ ಮಾಡ್ಕೊಂಡು ಬೇರೆ ವೆಹಿಕಲ್.
ಸರ್, ಟೈರು ಐದು ಐದು ಹೊಸದಿದಾವೆ ಸರ್.
ಒಂದ್ ರೂಪಾಯಿ ಖರ್ಚಿಲ್ಲ ಕಾರಲ್ಲಿ, ಜಸ್ಟ್ ಪೆಟ್ರೋಲ್ ಹಾಕೊಂಡು ಓಡಿಸೋದಷ್ಟೇ. ಗಾಡಿ ಎಲ್ಲ ಈ ತರ ಇದೆ, ನೋಡ್ತಾ ಇರ್ಬೋದು, V X I.
V X I, second owner.
So ನೋಡ್ತಾ ಇರ್ಬೋದು, ನಿಮ್ಗೆ ಅಡಿಷನಲ್ ಸ್ಪೇರ್ ವೀಲ್ ಕೂಡ ಬರುತ್ತೆ ಅಂಡ್ ಬೂಟ್ ಸ್ಪೇಸ್ ಕೂಡ ಚೆನ್ನಾಗಿದೆ.
ಸ್ಟೆಪ್ನಿನೂ ಹೊಸ Tyre sir.
Chutney ಕೂಡ ಹೊಸದು. ಸರ್, ಎಷ್ಟು? ಒಂದ್ ಲಕ್ಷ ಇಪ್ಪತ್ತೈದು ಸಾವಿರನ?
ಹೌದು sir, fresh F C, insurance.
Okay sir. And ಅದೇ ತರ ಇಲ್ಲೊಂದು ಜೆನ್ ಎಸ್ಟಿಲೋ, ಅದು ಕೂಡ ರೆಡ್ ಕಲರ್ ಇದೆ, ಪೆಟ್ರೋಲ್ ವೆಹಿಕಲ್. ಹೇಳಿ sir.
Sir, V X I.
Okay.
ಇದಕ್ಕೂ ನಾಲ್ಕು ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ. ಗಾಡಿ ಮಾತ್ರ ಸೂಪರ್ ಆಗಿದೆ. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡ್ಲಿ ಸರ್. ಬರೀ ಒಂದ್ ಲಕ್ಷ ಐವತ್ತೈದು ಸಾವಿರ ಕೊಡ್ತೀನಿ.
ಒಂದು ಲಕ್ಷ ಐವತ್ತೈದು ಸಾವಿರಕ್ಕೆ ನಿಮ್ಗೆ ವಿ ಎಕ್ಸ್ ಐ ಗಾಡಿ ಸಿಗ್ತೈತೆ.
ಒಂದ್ ರೂಪಾಯಿ ಖರ್ಚಿಲ್ಲ ಸರ್.
ಅಂಡ್ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆಲ್ಲ ಬಡ್ಜೆಟ್ ಗಾಡಿಗಳು ನೋಡ್ತಾರೆ ಇರ್ಬೋದು. JR Cars ಅಲ್ಲಿ ಪವರ್ ಸ್ಟೇರಿಂಗ್ ಬರುತ್ತೆ, ಎ ಸಿ ಬರುತ್ತೆ ಅಂಡ್ ಪವರ್ ವಿಂಡೋ ಬರುತ್ತೆ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು, ಒಳಗಡೆ ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು ಕಸ್ಟಮರ್ ನೀಟಾಗಿ ಕ್ಲೀನ್ ಮಾಡಿದ್ದಾರೆ ಅಂಡ್ ಅಂದ್ರೆ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ. ಸರ್, ಇದು ರನ್ ಎಷ್ಟಾಗಿದೆ?
ಸರ್, ಚೆಕ್ ಮಾಡ್ಬೇಕು ಸರ್.
ಸೊ ಇದು ಕೂಡ ಒಳ್ಳೆ ಮೈಲೇಜ್ ಬರುವಂತ ಗಾಡಿ, Zen Estilo V X I, low maintenance, same WagonR ತರನೇ ಇರುತ್ತೆ.
ಸರ್, ಐವತ್ತೊಂದು ಸಾವಿರ ಓಡಿದೆ.
ಬರೀ ಐವತ್ತೊಂದು ಸಾವಿರ. ಸರ್, ಟ್ರ್ಯಾಕ್ ಇದೆಯಾ ಸರ್ ಗಾಡಿಗೆ?
ಆಯ್ತು ಆಯ್ತು ಸರ್.
ಅಂಡ್ ಸರ್, ಏನ್ ಹೇಳಿದ್ದು ಈ ಗಾಡಿಗೆ ಪ್ರೈಸು?
ಒಂದು ಐವತ್ತೈದು.
One lakh fifty five ತೌಸಂಡ್ಗೆ ನಿಮ್ಗೆ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್, ಬರೀ ಐವತ್ಮೂರು ಸಾವಿರ ಕಿಲೋಮೀಟರ್ ರನ್ ಆಗಿರುವಂತ ವೆಹಿಕಲ್. ಅಂಡ್ ಅದೇ ತರ ಇಲ್ಲೊಂದು ಸ್ಕೊಡಾ ರ್ಯಾಪಿಡ್ ಫುಲ್ ಟಾಪ್ ಎಂಡ್ ಗಾಡಿ ಇದು. ನಿಮ್ಗೆ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. One triple seven vehicle number. And sir, ಈ ಗಾಡಿಗೆ ಒಂದೊಳ್ಳೆ ಪ್ರೈಸು?
ಸರ್, ನಾಲ್ಕು ಇಪ್ಪತ್ತೈದು ಆಗಿದ್ದೆ, ನಾಲ್ಕು ಲಕ್ಷ ಹತ್ತು ಸಾವಿರ ಕೊಡ್ಲಿ sir. Fourteen fifteen, second owner.
So ನೋಡ್ತಾ ಇರ್ಬೋದು.
ಯಾರನ್ನ ಇಂಟ್ರೆಸ್ಟ್ ಇದ್ದ ಬರ್ಲಿ ಸರ್, ಮೂರ್ ಲಕ್ಷ ಲೋನೇ ಮಾಡ್ಕೊಡ್ತೀನಿ.
ಮೂರ್ ಲಕ್ಷ ಲೋನೇ ಮಾಡ್ಕೊಟ್ಬಿಡ್ತಾರೆ.
ಸಿಬಿಲ್ ಚೆನ್ನಾಗಿದ್ರೆ.
ನಾಲ್ಕು ಲಕ್ಷ ಹದಿನೈದು ಸಾವಿರ. ಸೊ ಲಾಸ್ಟ್ ವಿಡಿಯೋದಲ್ಲಿ four lakh twenty five thousand and ಅದೇ ತರ ಈ ಸಲ ಬಂದ್ಬಿಟ್ಟು ಫೋರ್ ಲ್ಯಾಕ್ ಫಿಫ್ಟೀನ್ ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಯಾ ಆಟೋ ಸಾಮನೆ
ಅಂಡ್ ಇದು ಬಂದ್ಬಿಟ್ಟು ಆಟೋಮೆಟಿಕ್ ವೆಹಿಕಲ್. ಸರ್, ಈ ಗಾಡಿಗೆ ತ್ರೀ ಲ್ಯಾಕ್ಸ್ ಲೋನೇ ಆಗೋಗ್ಬಿಡುತ್ತೆ.
ಆಗುತ್ತೆ. ಸಿಬಿಲ್ ಚೆನ್ನಾಗಿರ್ಬೇಕು, ಪೇಮೆಂಟ್ ಸ್ಲಿಪ್ ಇರಬೇಕು.
ಅಂಡ್ ನಿಮ್ಗೆ ಎಂ ಆರ್ ಎಫ್ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ಸೊ ಇದರಲ್ಲೂ ಕೂಡ safety purpose air bag, A B S ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಚಲೋ.
ಸೊ ಅದೇ ತರ ಇಲ್ಲಿ ಇನ್ನೂ ಒಂದು ಸ್ಪಾರ್ಕ್ ಇದೆ ರೆಡಿಯಾಗಿ. ಇದೆ sir ಮಾಡ್ಲು?
Sir, Spark two thousand seven, twenty seven ತನಕ ಎಫ್ ಸಿ ರನ್ನಿಂಗ್ ಇದೆ.
ಓಕೆ,
ಗಾಡಿ ಮಾತ್ರ ಸೂಪರ್ ಆಗಿದೆ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಸರ್, ಒಂದ್ ಲಕ್ಷ ಹತ್ತು ಸಾವಿರ ಕೊಡ್ಲಿ.
ಒಂದ್ ಲಕ್ಷ ಹತ್ತು ಸಾವಿರ ಫೈನಲ್.
ಹೌದು.
ಇನ್ನೂ ಒಂದು one point two I ten ಇದೆ.
Sir, automatic Hyundai i ten, two thousand eleven model, single second owner. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ, ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಕೊಡ್ಲಿ.
ಒಂದ್ ಲಕ್ಷ ತೊಂಬತ್ತೈದು ಸಾವಿರಕ್ಕೆ ಫೈನಲ್. ಅದೇ ತರ ನಿಸಾನ್ ಮೈಕ್ರಾ ಡೀಸೆಲ್ ಗಾಡಿ ಇದೆ, ಹೇಳಿ sir.
Sir, Nissan Micra manual key ಇದೆ, but push back button start. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಸರ್, ಎರಡು ಲಕ್ಷ ಮೂವತ್ತು ಸಾವಿರ ಕೊಡ್ಲಿ.
ಸೊ ಇದ್ರಲ್ಲೂ ಕೂಡ ನಿಮ್ಗೆ ಏರ್ ಬ್ಯಾಗ್ ಬರುತ್ತಲ್ಲ ಸರ್ ಗಾಡಿಯಲ್ಲಿ?
ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ಸರ್.
ಸೊ ನೋಡ್ತಾ ಇರ್ಬೋದು, single air bag, ten inch touch screen and ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಪುಷ್ ಬಟನ್ ಸ್ಟಾರ್ಟ್ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು, push button start, leather interiors. Sir, ಇದು diesel vehicle.
Diesel variant sir.
Sir, ಏನ್ ಹೇಳಿದ್ದು ಪ್ರೈಸ್?
ಎರಡು ಮೂವತ್ತು ಕೊಡ್ಲಿ ಸರ್.
ಎರಡ್ ಲಕ್ಷ ಮೂವತ್ ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್ ನ.
ಇದೇ ಸ್ವಿಫ್ಟ್ ಅಲ್ಲಿ ತಗೊಂಡೋದ್ರೆ ನಾಲ್ಕು ಲಕ್ಷ ಬೇಕು ಸರ್, ಟ್ವೆಲ್ ಮಾಡ್ಲು.
ಹೌದು, ಅದೇ ತರ ಇಲ್ಲೊಂದು ಫೋರ್ಡ್ ಫಿಗೋ.
ಸರ್, ಫಿಗೋ ಇದೆ. ಫೈನಲ್ ಟು ಫೈನಲ್ ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಸರ್, ಬರೋ ಒಂದೂವರೆ ಲಕ್ಷ ಕೊಡ್ತೀವಿ.
ಒಂದ್ ಲಕ್ಷ ಐವತ್ ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತೇವೆ. Just one lakh fifty thousand. ಅದು ಕೂಡ ಡೀಸೆಲ್ ವೆಹಿಕಲ್ ಅಲ್ಲ ಸರ್?
Diesel variant.
ಅದು ಕೂಡ ಡಾಕ್ಟರ್ ಓಡಿಸಿರುವಂತ ವೆಹಿಕಲ್. ಗಾಡಿ ಕ್ಲೀನ್ ಆಗಿದೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರುತ್ತೆ ಅಂಡ್ ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. And company fitted music system ಎಲ್ಲ ಬರುತ್ತೆ. ಸೊ ಈಗ ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಜಸ್ಟ್ ಸ್ಕೊಳಕ್ ನಂಬರ್ಗೆ ಕಾಲ್ ಮಾಡಿ. ಅಂಡ್ ಕೊನೆ ವೆಹಿಕಲ್ ಇದು ಬಂದ್ಬಿಟ್ಟು Ape City Next Plus C N G auto. Sir, ಇದು ಮಾಡ್ಲ್ ಯಾವುದು?
Sir, two thousand twenty three December ಇಪ್ಪತ್ತು ದಿನ ಕಮ್ಮಿ twenty four, twenty days ಕಮ್ಮಿ ಟ್ವೆಂಟಿ ಫೋರ್ ಇದು.
Okay ಓಕೆ
ಸರ್, ಇದಕ್ಕೆ ಎಲ್ಲರೂ ಫೋನ್ ಮಾಡ್ತಾರೆ, ಲೋನ್ ಆಗುತ್ತಾ ಲೋನ್ ಆಗುತ್ತಾ ಅಂತ. ಬಟ್ ಲೋನ್ ಆಗಲ್ಲ, ಫುಲ್ ಕ್ಯಾಶ್ ಗಾಡಿ.
okay one lakh seventy thousand full cash.
final one seventy ಕೊಡ್ತೀನಿ sir. Full cash.
So ನೋಡ್ತಾ ಇರ್ಬೋದು, one
ಒಂದ್ ರೂಪಾಯಿ ಸಾಲ ಇಲ್ಲ ಇದಕ್ಕೆ.
ಒನ್ ಲ್ಯಾಕ್ ಸೆವೆಂಟಿ ತೌಸಂಡ್ ನಿಮ್ಗೆ ಫುಲ್ ಕ್ಯಾಶ್. ಇದು ಬಂದ್ಬಿಟ್ಟು ಸಿ ಎನ್ ಜಿ ಗಾಡಿ.
ಸರ್, ನಲ್ವತ್ತೈದು ಬರುತ್ತೆ ಮೈಲೇಜ್. ದುಡಿಯೋರಿಗೆ ಒಳ್ಳೆ ಬಡವ್ರ ಬಾದಾಮಿ ಸರ್ ಇದು.
ಸೊ ನೋಡ್ತಾ ಇರ್ಬೋದು, ಡೈಲಿ ಯೂಸ್ಗೆ ನಿಮ್ಗೆ ಇದು commercial vehicle and passenger vehicle. ಗಾಡಿ ತುಂಬಾ ಚೆನ್ನಾಗಿದೆ.
ಕಾರ್ ಚಲಾನೆ ಆತ.
ಅಂಡ್ ಸರ್, ಇವಾಗ ಇದೇ ಗಾಡಿನ ಶೋರೂಮ್ ಅಲ್ಲಿ ತಗೊಬೇಕಾದ್ರೆ ಎಷ್ಟು ಗಂಟೆ ಎಷ್ಟಾಗುತ್ತೆ ಸರ್ ಪ್ರೈಸ್?
ಸರ್, ಶೋರೂಮ್ ಅಲ್ಲಿ ತಗೊಂಡ್ಬಂದ್ರೆ ಮೂರ್ ಲಕ್ಷ ಇಪ್ಪತ್ತು ಸಾವಿರ.
ಸೊ ನೋಡ್ತಾ ಇರ್ಬೋದು, ಶೋರೂಮ್ ಅಲ್ಲಿ ಈ ಗಾಡಿನ ತಗೊಬೇಕಂದ್ರೆ three lakh twenty thousand, but one lakh seventy thousand ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ಏಪ್ ಸಿಟಿನ.
ಬರೇ ನಾಲ್ಕು ಸಾವಿರ ಓಡಿದೆ ಸರ್, ನಾಲ್ಕು kilometre.
Only four thousand kilometre ಮಾತ್ರನೇ ರನ್ ಆಗಿರುವಂತ ಗಾಡಿ. ಅಂಡ್ ಶೋರೂಮ್ ಟ್ರ್ಯಾಕ್ ಇದ್ದೇ ಇರುತ್ತೆ ನಿಮ್ಗೆ. ಓಕೆ ಸರ್, ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಕೊಡ್ತಾರೆ ಸರ್, ರೆಡಿ ಆಗಿದ್ದಾರೆ. And okay sir, thank you.
ಆಯ್ತು ಸರ್.